ಸ್ವಿಟ್ಜರ್ಲೆಂಡ್ನ ದಾವೋಸ್ನಲ್ಲಿ ಆರಂಭವಾಗಿರುವ ವರ್ಲ್ಡ್ ಎಕನಾಮಿಕ್ ಫೋರಂ ಶೃಂಗಸಭೆಯಿಂದ karnataka ಸರ್ಕಾರ ದೂರ ಇರೋದಕ್ಕೆ ಕೇಂದ್ರ ಸರ್ಕಾರದೊಂದಿಗಿನ ಭಿನ್ನಾಭಿಪ್ರಾಯ ಕಾರಣನ? ದಾವೋಸ್ ಶೃಂಗದಿಂದ ದೂರ ಇರೋದರ ಹಿಂದಿನ ರಾಜ್ಯ ಸರ್ಕಾರದ ತರ್ಕ ಏನು? ಕರ್ನಾಟಕದ ಅನುಪಸ್ಥಿತಿ ರಾಜ್ಯದ ಆರ್ಥಿಕತೆಯ ಮೇಲೆ ಬೀರಬಹುದಾದ ಪರಿಣಾಮಗಳು ಏನಿರಬಹುದು? ಈ ಬಗ್ಗೆ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ರಾಜ್ಯ ಬಿಜೆಪಿ ಮಾಡ್ತಿರೋ ಆರೋಪಗಳೇನು? ದಾವೋಸ್ನಲ್ಲಿ ವಿಶ್ವ ಆರ್ಥಿಕ ವೇದಿಕೆಯ ವಾರ್ಷಿಕ ಸಭೆ ಆರಂಭಗೊಂಡಿದ್ದು ಐದು ದಿನಗಳವರೆಗೆ ನಡೆಯಲಿದೆ. ದೇಶದ ಆರು ರಾಜ್ಯಗಳು ದಾವೋಸ್ ಶೃಂಗದಲ್ಲಿ ಪಾಲ್ಗೊಂಡಿವೆ. ಉತ್ತರ ಪ್ರದೇಶ, ಮಹಾರಾಷ್ಟ್ರ, ಕೇರಳ, ಆಂಧ್ರಪ್ರದೇಶ, ತೆಲಂಗಾಣದ ಮುಖ್ಯಮಂತ್ರಿಗಳು ಇದರಲ್ಲಿ ಪಾಲ್ಗೊಂಡಿದ್ದಾರೆ. ಆದರೆ ದಾವೋಸ್ ಶೃಂಗದಲ್ಲಿ ಕರ್ನಾಟಕದ ಅನುಪಸ್ಥಿತಿ ವಿವಾದವನ್ನ ಹುಟ್ಟುಹಾಕಿದೆ. ಅದು ಪ್ರತಿನಿಧಿಸದೇ ಇರೋದಕ್ಕೆ ಕಾಂಗ್ರೆಸ್ನ ಆಂತರಿಕ ಜಗಳ ಅಂತ ಬಿಜೆಪಿ ದೂಷಿಸಿದೆ. ಇತರ ರಾಜ್ಯಗಳು ಹೂಡಿಕೆಗೆ ತಮ್ಮ ಸಾಮರ್ಥ್ಯವನ್ನ ಪ್ರದರ್ಶನ ಮಾಡ್ತಿರುವಾಗ ಕರ್ನಾಟಕದ ನಾಯಕರು ರಾಜ್ಯದ ಹಿತಾಸಕ್ತಿಗಳನ್ನ ಉತ್ತೇಜಿಸುವಲ್ಲಿ ವಿಫಲರಾಗಿದ್ದಾರೆ ಅನ್ನೋ ಟೀಕೆಗಳು ಕೇಳಿಬಂದಿವೆ. ಆದರೆ ದಾವೋಸ್ ಶೃಂಗಸಭೆಯಲ್ಲಿ ರಾಜ್ಯ ಈ ಬಾರಿ ಪ್ರಜ್ಞಾಪೂರ್ವಕವಾಗಿಯೇ ಭಾಗವಹಿಸ್ತಿಲ್ಲ ಅಂತ ಬೃಹತ್ ಮತ್ತು ಮಧ್ಯಮ ಕೈಗಾರಿಕಾ ಸಚಿವ ಎಂ ಬಿ ಪಾಟೀಲ್ ಹೇಳಿದ್ದಾರೆ. ಅಲ್ಲಿಗೂ ಹೋಗಿ ಒಡಂಬಡಿಕೆಗಳಿಗೆ ಸಹಿ ಹಾಕೋದು, ಮತ್ತವೇ ಕಂಪನಿಗಳನ್ನ ಇಲ್ಲಿಗೂ ಕರೆದು ಮತ್ತದೇ ಒಡಂಬಡಿಕೆಗಳಿಗೆ ಸಹಿ ಹಾಕೋದ್ರಿಂದ ವೃಥಾ ಗೊಂದಲ ಉಂಟಾಗತ್ತೆ. ಇದನ್ನ ತಪ್ಸೋಕೆ ಅಂತಾನೆ ನಾವು ಈ ಬಾರಿ ದಾವೋಸ್ ಶೃಂಗಸಭೆಯಿಂದ ದೂರ ಉಳಿದಿದ್ದೀವಿ ಅಂತ ಎಂ ಬಿ ಪಾಟೀಲ್ ಸ್ಪಷ್ಟನೆ ಕೊಟ್ಟಿದ್ದಾರೆ. ಫೆಬ್ರವರಿ ಹನ್ನೊಂದರಿಂದ ಹದಿನಾಲ್ಕರವರೆಗೆ ಬೆಂಗಳೂರಿನಲ್ಲಿ ನಡೆಯಲಿರುವ ಜಾಗತಿಕ ಹೂಡಿಕೆದಾರರ ಸಮಾವೇಶದಲ್ಲಿ ಜಾಗತಿಕ ಮಟ್ಟದ ಕಂಪನಿಗಳೆಲ್ಲ ಭಾಗವಹಿಸಲಿವೆ. ಇದರಿಂದ ರಾಜ್ಯಕ್ಕೆ ಎಂಟರಿಂದ ಹತ್ತು ಲಕ್ಷ ಕೋಟಿ ಹೂಡಿಕೆ ಬರುವ ನಿರೀಕ್ಷೆ ಇದೆ ಅನ್ನೋ ಭರವಸೆಯನ್ನು ಅವರು ವ್ಯಕ್ತಪಡಿಸಿದ್ದಾರೆ. ನಾವು ಮಾಡಿಕೊಳ್ಳುವ ಒಡಂಬಡಿಕೆಗಳ ಪೈಕಿ ಮುಕ್ಕಾಲು ಪಾಲಾದ್ರೂ ವಾಸ್ತವವಾಗಿ ಬಂಡವಾಳ ರೂಪದಲ್ಲಿ ನಮಗೆ ಬರಬೇಕು, ಇಲ್ಲದೆ ಹೋದ್ರೆ ಎಲ್ಲವೂ ವ್ಯರ್ಥ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಕೂಡ ಇದನ್ನೇ ಹೇಳಿದ್ದಾರೆ ಅಂತ ಅವರು ತಿಳಿಸಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಬಿಜೆಪಿ ಸರ್ಕಾರ ಕೂಡ ಹೂಡಿಕೆದಾರರ ಸಮಾವೇಶ ಮಾಡಿ ಐವತ್ತು ಲಕ್ಷ ಕೋಟಿ ರೂಪಾಯಿ ಬರುತ್ತೆ ಅಂತ ಹೇಳಿತ್ತು. ಅದರಲ್ಲೂ ಗ್ರೀನ್ ಎನರ್ಜಿ ವಲಯಕ್ಕೆ ಎರಡು ಪಾಯಿಂಟ್ ನಾಲ್ಕು ಸೊನ್ನೆ ಲಕ್ಷ ಕೋಟಿ ರೂಪಾಯಿ ಹೂಡಿಕೆ ಆಗಲಿದೆ ಅಂತ ಹೇಳಿತ್ತು. ಆದ್ರೆ ಒಂದೇ ಒಂದು ರೂಪಾಯಿ ಕೂಡ ಬರಲಿಲ್ಲ ಅಂತ ಅವರು ಹೇಳಿದ್ದಾರೆ. ನಮ್ಮಲ್ಲಿ ಹಸಿರು ಇಂಧನ ಕ್ಷೇತ್ರಕ್ಕೆ ಅಷ್ಟೊಂದು ಬಂಡವಾಳ ತಡೆದುಕೊಳ್ಳುವ ಶಕ್ತಿನೇ ಇಲ್ಲ. ಆದ್ರೂ ಬಿಜೆಪಿ ಸರ್ಕಾರ ದೊಡ್ಡದಾಗಿ ಹೇಳ್ಕೊಂಡಿತ್ತು. ಅಂತಹ ತಪ್ಪು ಈ ಬಾರಿ ಆಗೋದಿಲ್ಲ ಅಂತ ಪಾಟೀಲ್ ಸ್ಪಷ್ಟಪಡಿಸಿದ್ದಾರೆ. ಆದ್ರೆ ತೆಲಂಗಾಣದಂತಹ ಕಾಂಗ್ರೆಸ್ ಸರ್ಕಾರವೇ ಇರುವ ರಾಜ್ಯ ಪಾಲ್ಗೊಳ್ತಿರುವಾಗ karnataka ಯಾಕಿಲ್ಲ ಅನ್ನೋ ಪ್ರಶ್ನೆಗಳೆದ್ದಿದೆ. ಕೇಂದ್ರ ಸರ್ಕಾರದ ಜೊತೆಗಿನ ಭಿನ್ನಾಭಿಪ್ರಾಯದ ಕಾರಣದಿಂದಾಗಿ ಅದು ಈ ನಿರ್ಧಾರ ತೆಗೆದುಕೊಳ್ತಾ ಅಂತಾನು ಕೇಳಲಾಗ್ತಾ ಇದೆ. karnataka ಪ್ರಮುಖ ತಂತ್ರಜ್ಞಾನ ಆಧಾರಿತ ರಾಜ್ಯವಾಗಿದ್ದು ಹೆಚ್ಚಿನ ವಿದೇಶಿ ಹೂಡಿಕೆ ತರಬಲ್ಲ ಶಕ್ತಿ ಇದೆ. ಆದ್ರೆ karnataka ಮೂರನೇ ಸ್ಥಾನದಲ್ಲಿದೆ. karnataka ಅಂದ್ರೆ ಬೆಂಗಳೂರು ಮಾತ್ರ ಅಲ್ಲ. ಮಹಾರಾಷ್ಟ್ರ ಸರ್ಕಾರ ಪುಣೆಗೆ ಹೂಡಿಕೆಗಳನ್ನ ತರೋಕೆ ಯತ್ನಿಸ್ತಿದೆ. ನಾಗ್ಪುರಕ್ಕೆ ಹೂಡಿಕೆಗಳನ್ನ ಸಂಗ್ರಹಿಸ್ತಿದ್ದಾರೆ. ನಾವು ಇದೇ ರೀತಿಯಲ್ಲಿ ಬೆಳಗಾವಿಗಾಗಿ ಮಾಡ್ತಿದ್ದೀವಾ, ಹುಬ್ಬಳ್ಳಿಗಾಗಿ ಹೀಗೆ ಮಾಡ್ಲಾಗ್ತಿದ್ಯಾ ಅಂತ ಬಿಜೆಪಿ ವಕ್ತಾರ ಸುರಭಿ ಹೊದಗೆರೆ ಪ್ರಶ್ನಿಸಿದ್ದಾರೆ. ಕಾಂಗ್ರೆಸ್ ಪಕ್ಷದಲ್ಲಿನ ಆಂತರಿಕ ಕಚ್ಚಾಟದಿಂದಲೇ ದಾವೋಸ್ನಲ್ಲಿ ನಡೀತಿರುವ ವಿಶ್ವ ಆರ್ಥಿಕ ವೇದಿಕೆಯಲ್ಲಿ ಕರ್ನಾಟಕವನ್ನ ಯಾರೂ ಪ್ರತಿನಿಧಿಸದಂತಾಗಿದೆ ಅಂತ ಬಿಜೆಪಿ ಆಕ್ಷೇಪಿಸಿದೆ. ಅಂತಾರಾಷ್ಟ್ರೀಯ ವೇದಿಕೆಯಲ್ಲಿ ರಾಜ್ಯದ ಯಾವುದೇ ಪ್ರತಿನಿಧಿ ಹಾಜರಾಗದ ಬಗ್ಗೆ ಆಕ್ಷೇಪ ವ್ಯಕ್ತಪಡಿಸಿದ ರಾಜ್ಯ ವಿಧಾನಸಭೆ ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್, ದೇಶದ ಪ್ರಮುಖ ರಾಜ್ಯಗಳ ಮುಖ್ಯಮಂತ್ರಿಗಳು ದಾವೋಸ್ನಲ್ಲಿದ್ದು ತಮ್ಮ ರಾಜ್ಯಗಳಿಗೆ ಹೂಡಿಕೆಗೆ ಬಲವಾದ ಪ್ರಯತ್ನ ನಡೆಸುತ್ತಿರುವಾಗ ಸಿಎಂ ಸಿದ್ದರಾಮಯ್ಯ ಅಥವಾ ಅವರ ಸಂಪುಟದ ಸಹೋದ್ಯೋಗಿಗಳು ರಾಜ್ಯವನ್ನ ಪ್ರಮುಖ ವಿಶ್ವ ವೇದಿಕೆಯಲ್ಲಿ ಪ್ರತಿನಿಧಿಸೋಕೆ ಆಸಕ್ತಿ ತೋರಿಲ್ಲ ಅಂತ ಟೀಕಿಸಿದ್ದಾರೆ. ಆದರೆ ಈ ಬಗ್ಗೆ ಸರ್ಕಾರದಿಂದ ಬಂದಿರುವ ಸ್ಪಷ್ಟೀಕರಣ ಮಾತ್ರ ಬೇರೆನೇ ಕತೆ ಹೇಳ್ತಿದೆ. ಫೆಬ್ರವರಿಯಲ್ಲಿ ಇಲ್ಲೇ ಜಾಗತಿಕ ಹೂಡಿಕೆದಾರರ ಸಮಾವೇಶ ಇರುವಾಗ ಅಲ್ಲಿಗೆ ಹೋಗಿ ಮಾಡೋದೇನು ಅಂತ ಸರ್ಕಾರ ಕೇಳ್ತಿದೆ.
ಜೊತೆಗೆ ಘೋಷಣೆಯಾದ ಹೂಡಿಕೆಯ ಮುಕ್ಕಾಲ್ ಪಾಲಾದ್ರೂ ಹೂಡಿಕೆ ಆಗಬೇಕು, ಇಲ್ಲದೇ ಇದ್ರೆ ಏನ್ ಪ್ರಯೋಜನ ಅನ್ನೋ ಸರ್ಕಾರದ ಪ್ರಶ್ನೆ ಕೂಡ ಸರಿಯಾಗಿದೆ. ಆದ್ರೆ ದಾವೋಸ್ ಶೃಂಗಸಭೆಗೆ ಕರ್ನಾಟಕ ಸರ್ಕಾರ ಹೋಗದೇ ಇರೋಕೆ ಇದೇ ಕಾರಣನ ಅಥವಾ ಬಿಜೆಪಿ ಹೇಳಿದ ಹಾಗೆ ಬೇರೇನಾದ್ರೂ ರಾಜಕೀಯ ಕಾರಣ ಇದೆಯಾ ಅನ್ನೋದು ಮಾತ್ರ ಸ್ಪಷ್ಟವಿಲ್ಲ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.